ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಸಮುದ್ರದ ಆಳದಲ್ಲಿರುವ ಸುಂದರ ಲೋಕವನ್ನು ನಿಮಗೆ ತೋರಿಸ್ತಾ ಇದ್ದೇವೆ. ಎಲ್ಲರೂ ಸಹ ನೋಡಿ ಎಂಜಾಯ್ ಮಾಡಿ. ನೋಡಿ, ಇವರು ಉಡುಪಿಯ ಮಂಜುನಾಥ್. ಇವರು ವೀಕೆಂಡ್ನಲ್ಲಿ ಅಂಡಮಾನ್ ನಿಕೋಬಾರ್ಗೆ ಟೂರ್ ಬಂದು ಯಾವ ರೀತಿಯಾಗಿ ಸಮುದ್ರ ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ ಅಂತ ನೀವೇ ನೋಡಿ. ಸಮುದ್ರದ ಒಳಗೆ ಒಂದು ಸುಂದರವಾದ ಪ್ರಪಂಚವೇ ಇರುತ್ತೆ ಅಂತ ಗೊತ್ತಾಗೋದು ನಿಜವಾಗಿ ನಾವು ನೋಡಿದಾಗ ಮಾತ್ರ. ವಾವ್, ಎಂಥ ಅದ್ಭುತವಾದ ಸುಂದರ ಮನೋಹರ ದೃಶ್ಯ. ಪ್ರತಿಯೊಬ್ಬರು ಕೂಡ ಸಮುದ್ರವನ್ನು ನೋಡಿರ್ತೀವಿ, ಆದರೆ ಸಮುದ್ರದ ಒಳಗಡೆ ಏನೇನಿದೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಸಮುದ್ರದ ಒಳಗಿರುವ ಈ ಒಂದು ಅದ್ಭುತ ಲೋಕವನ್ನು ನಮ್ಮ ಮಂಜುನಾಥ್ ಅವರು ನಿಮಗೆ ತೋರಿಸ್ತಾ ಇದ್ದಾರೆ. ಎಲ್ಲರೂ ಸಹ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನಿಮ್ಮ ಕಣ್ಮನವನ್ನು ತುಂಬಿಕೊಳ್ಳಿರಿ. ವೃತ್ತಿಯಲ್ಲಿ ಇಂಜಿನಿಯರ್ ಆದ ಇವರು ವೀಕೆಂಡ್ ಬಂತು ಅಂದರೆ ಯಾವುದಾದ್ರೂ ಒಂದು ಟೂರ್ ಹೋಗ್ತಾನೆ ಇರ್ತಾರೆ. ಇಲ್ಲಿ ಅನೇಕ ಥರದ ಹೂ ಬಿಡುವ ಸಸ್ಯಗಳು, ಪೊದೆಯಂತಿರುವ ಗಿಡಗಳು, ದೊಡ್ಡ ದೊಡ್ಡ ಮರಗಳಂತೆ ಬೆಳೆದಿರುವ ಪಾಚಿ ರೀತಿಯ ಸಸ್ಯಗಳು ತುಂಬ ಕಣ್ಮನ ಸೆಳೆಯುತ್ತವೆ. ಅನೇಕ ಥರದ ಸುಂದರವಾದ ಕಲರ್ ಫಿಶ್ಗಳು, ಅನೇಕ ಥರದ ಜಲಚರಗಳು, ಸಸ್ಯಗಳು, ಅನೇಕ ಪ್ರಭೇದದ ಭೂಮಿಯ ಮೇಲೆ ಯಾವ ರೀತಿ ಗಿಡ ಮರಗಳು, ಬಳ್ಳಿಗಳು, ಸುಂದರವಾದ ಹೂ ಬಿಡುವ ಸಸ್ಯಗಳು ಇರ್ತವೆ, ಅದೇ ಥರ ಸಮುದ್ರದ ಒಳಗೂ ಸಹ ಇರುತ್ತದೆ. ಮಂಜುನಾಥ್ ಅವರು ನಮ್ಮ ಅಣ್ಣನ ಮಗ. ಇವರಿಗೆ ಬಹಳ ಧೈರ್ಯ. ನೋಡಿ, ಈ ಸಮುದ್ರದ ಆಳದೊಳಗೆ ಹೋಗಬೇಕಾದ್ರೆ ತುಂಬ ಧೈರ್ಯ ಇರಬೇಕಾಗ್ತದೆ. ಗೈಡ್ ಇರ್ತಾರೆ ನಮ್ಮ ಜೊತೆಗೆ, ಆದರೂ ಕೂಡ ನಾವು ಮುಂದೆ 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 ಹೋಗಿ ನೋಡುವ ಕುತೂಹಲ ಮತ್ತು ಧೈರ್ಯ ಬೇಕೇ ಬೇಕು. ಪ್ರತಿಯೊಂದು ಸಮುದ್ರದಲ್ಲಿಯೂ ಸಹ ನಾವು ಇಂತಹ ಸುಂದರ ನಯನ ಮನೋಹರ ದೃಶ್ಯವನ್ನು ನೋಡಲು ಸಾಧ್ಯವಿಲ್ಲ. ಏಕೆಂದರೆ ಕೆಲವೊಂದು ಕಡೆ ಬಹಳ ಅಪಾಯಕಾರಿಯಾಗಿರ್ತದೆ, ಕೆಲವು ಕಡೆ ಅನೇಕ ಥರದ ಜಲಚರಗಳು ನಮಗೆ ಹಾನಿಯನ್ನುಂಟು ಮಾಡುವ ಸಾಧ್ಯತೆ ಇದೆ. ಆದ್ದರಿಂದ ಎಲ್ಲ ಕಡೆ ವೀಕ್ಷಕರಿಗೆ ಅವಕಾಶವನ್ನು ಕೊಡುವುದಿಲ್ಲ. ಇಂಥ ಒಂದು ಸುಂದರವಾದ ಸಮುದ್ರದ ಆಳದಲ್ಲಿ ನಾವು ವೀಕ್ಷಣೆ ಮಾಡಬೇಕಾದ್ರೆ ನಮ್ಮ ಆರೋಗ್ಯವು ಕೂಡ ಅಷ್ಟೇ ಪರ್ಫೆಕ್ಟಾಗಿ ಇರಬೇಕಾಗ್ತದೆ. ಈ ಅಂಡಮಾನ್ ದ್ವೀಪದ ಅನೇಕ ಪ್ರದೇಶಗಳಲ್ಲಿ, ಅಂದರೆ ಟೂರಿಸಂಗೆ ನಿಗದಿಯಾದ ಸಮುದ್ರದ ಆಳದ ಕೆಲವೊಂದು ಪ್ರದೇಶಗಳಲ್ಲಿ ಇಂಥ ಒಂದು ಸುಂದರವಾದ ವೀಕ್ಷಣೆಗೆ ಬಹಳಷ್ಟು ಜನ ಯುವಕ ಯುವತಿಯರು ಬರ್ತಾರೆ. ಮಂಜುನಾಥ್ ಅವರಿಗೆ ಬಹುಶಃ ಭಾಳ ಖುಷಿಯಾಗಿರಬೇಕು. ನೋಡಿ, ಸೂಪರ್ ಅಂತ ತೋರಿಸ್ತಾ ಇದ್ದಾರೆ. ಸುಮಾರು ಹೊತ್ತಿನಿಂದ ನೀರಿನಲ್ಲೇ ಇದ್ದರೂ ಸ್ವಲ್ಪವೂ ಸಹ ಬೇಜಾರಾಗದೆ ಭಾಳ ಖುಷಿಯಿಂದ ಲವಲವಿಕೆಯಿಂದ ಸ್ವಿಮ್ಮಿಂಗ್ ಮಾಡ್ತಾ ವೀಕ್ಷಣೆ ಮಾಡ್ತಾ ಇದ್ದಾರೆ. ಇವರು ತಮ್ಮ ಉನ್ನತ ಶಿಕ್ಷಣವನ್ನು ಉಡುಪಿಯ ಬಂಟಕಲ್ ಕಾಲೇಜಿನಲ್ಲಿ ಮುಗಿಸಿ ಈಗ ಪ್ರತಿಷ್ಠಿತ ಪೂನಾದ ಕಂಪನಿಯೊಂದರಲ್ಲಿ ಇಂಜಿನಿಯರ್ ಆಗಿದ್ದಾರೆ. ಎಲ್ಲರೂ ಸಹ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಭಾರತ್ ಮಾತಾ ಕಿ ಜೈ.